ಓಂ ಶ್ರೀ ಗುರುಭ್ಯೋ ನಮಃ. ಹಾಯ್ ಗೆಳೆಯರೆ, ನಮಸ್ತೆ. ಆಚಾರ್ಯ ಸ್ಕಲ್ಪ್ಚರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಸ್ನೇಹಿತರೆ, ನಾವು ಆ್ಯಕ್ಚುಲಿ ಜ್ಯೋತಿಷ್ಯ ವಿಚಾರ ಸ್ವಲ್ಪ ಈಗ ಒಂದು ಸ್ವಲ್ಪ ವಾಸ್ತು ಬಗ್ಗೆ ಮಾತಾಡೋಣ ತೊಗೊಂಬಂದಿದ್ದೀನಿ. ವಾಸ್ತು ವಿಚಾರದಲ್ಲಿ ಪ್ರಮುಖವಾಗಿ ನಾವು ಮೊದಲನೇ ಹಂತನೇ ಮನೆ ಕಟ್ಟೋ ವಿಚಾರ. ಅದರಲ್ಲೂ ನಾವು ತುಂಬ ಜನಕ್ಕೆ ಈ ಮನೆ ಕಟ್ಟೋದು ಶುಭ ಸಮಯ ಅನ್ನೋದೇ ಅತ್ಯಂತ ಒಂದು ಶ್ರೇಷ್ಠವಾದ ಮೊದಲ ಹಂತದ ಪ್ರಯತ್ನ. ಅದು ಒಳ್ಳೆ ಸಮಯದಲ್ಲಿ ನಾವು ಒಳ್ಳೆ ಕೆಲಸ ಮಾಡಿದ್ರೆ ಅದು ಬೇಗನೆ ಒಣಗುಡುತ್ತೆ, ಆಗ್ಬರುತ್ತೆ ಅನ್ನೋದು ಒಂದು ಸಾಮಾನ್ಯ ಒಂದು ನುಡಿ ಅದು. ಹಾಗಾಗಿ ಮನೆ ಕಟ್ಟೋದು, ಅದರಲ್ಲೂ ಮನೆ ಕಟ್ಟೋದು ತುಂಬ ಇಂಪಾರ್ಟೆಂಟ್, ತುಂಬ ಬಹಳ ಮುಖ್ಯವಾದ ಒಂದು ವಿಚಾರ. ಹಾಗಾಗಿ ನಾವು ಬದುಕಿ ವಾಸ ಮಾಡ್ತಕ್ಕಂಥ, ಜೀವನ ಮಾಡ್ತಕ್ಕಂಥ ಮನೆಯನ್ನು ನಾವು ಒಳ್ಳೆಯ ಸಮಯ ಅಂತಲೇ ಅದಕ್ಕೆ ಶಾಸ್ತ್ರ ಒಂದು ಇದೆ. ಅದಕ್ಕೆ ಆ ಶಾಸ್ತ್ರದ ಅನುಸಾರವಾಗಿ ನಾವು ಒಳ್ಳೆಯ ಮಾಸದಲ್ಲಿ, ಒಳ್ಳೆ ತಿಂಗಳಲ್ಲಿ, ಒಳ್ಳೆ ನಕ್ಷತ್ರ, ಒಳ್ಳೆ ಲಗ್ನದಲ್ಲಿ ಮನೆಯ ಪಾಯ ಹಾಕಿ ಮನೆ ಕಟ್ಕೊಳ್ಳಿದ್ದಾದರೆ ಅದು ಚೆನ್ನಾಗಿ ನಾವು ಬದುಕಿ ಬಾಳ್ಬೋದು, ಅಭಿವೃದ್ಧಿನೂ ಆಗುತ್ತೆ. ಹಾಗಾಗಿ ನಾವು ಸ್ವಂತ ಮನೆ ಕಟ್ಕೊಳ್ಳೋದಕ್ಕೆ ನಮಗೆ ಒಳ್ಳೆ ನಿಜವಾಗ್ಲೂ ಶಾಸ್ತ್ರಬದ್ಧವಾದ ಒಳ್ಳೆ ಮಾಸ ಯಾವುದು, ಒಳ್ಳೆ ಸಮಯ ಯಾವುದು ಅಂತ ಶಾಸ್ತ್ರೋಕ್ತವಾಗಿ ನಾನು ತಿಳಿಸ್ಕೊಡ್ತೀನಿ. ದಯವಿಟ್ಟು ನೋಡಿ. ಯಾರಿಗಾದರೂ ಅದ್ರ ಬಗ್ಗೆ ನಿಮಗೆ ಡೌಟ್ ಇದ್ದರೆ ಅಥವಾ ಏನಾದರೂ ನಿಮ್ಮ ಅಭಿಪ್ರಾಯ ಇದ್ದರೆ ಕಮೆಂಟ್ ಮಾಡಿ. ನೋಡಿ, ಫಸ್ಟ್ ಆಫ್ ಆಲು ಮನೆ ಕಟ್ಟಬೇಕಂದ್ರೆ ನಾವು ಫಸ್ಟು ಆ ಒಂದು ಮನೆ ಕಟ್ಟೋದಕ್ಕೆ ವಾಸ್ತು ಪುರುಷ ವಾಸ್ತು ಪುರುಷ ಅಂತ ಇರುತ್ತೆ. ಪ್ರತಿಯೊಂದು ಮನೆಯೇ ಆಗಿರಲಿ, ದೇವಸ್ಥಾನನಾಗಲಿ, ಏನೇ ಒಂದು ನಾವು ಭೂಮಿಯಲ್ಲಿ ನಾವು ಒಂದು ಒಂದು ಕಟ್ಟಡ ಕಟ್ತೀವಿ ಅಂದಾದರೆ ಅದಕ್ಕೆ ನಮ್ಮ ಭಾರತೀಯ ವಾಸ್ತುಶಾಸ್ತ್ರ ಪ್ರಕಾರ ವಾಸ್ತು ಪುರುಷ ಅನ್ನೋ ಒಂದು ದೇವತೆ ಇರ್ತದೆ. ಆ ದೇವತೆ ಯಾವ್ಯಾವ ಒಂದು ಸಮಯದಲ್ಲಿ ಯಾವ್ಯಾವ ಕಡೆ ತಲೆ ಹಾಕಿ ಮಲಗಿರುತ್ತೆ, ಏನೇನು ಮಾಡ್ತಾ ಇರುತ್ತೆ ಅನ್ನೋದ್ರ ಮೇಲೆ ನಾವು ಅದ್ರ ಆಧಾರದ ಮೇಲೆ ಮನೆ ಕಟ್ಟಬೇಕು. ಹಾಗಾಗಿ ನೋಡಿ, ಈ ವಾಸ್ತುಪುರುಷ ಅನ್ನೋ ಒಂದು ದೇವತೆ ಯಾವ್ಯಾವ ಸಮಯದಲ್ಲಿ ಅಂದರೆ ಯಾವ್ಯಾವ ತಿಂಗಳಲ್ಲಿ, ಯಾವ್ಯಾವ ಮಾಸದಲ್ಲಿ ಯಾವ ಕಡೆ ತಲೆ ಹಾಕಿರುತ್ತೋ ಆ ಒಂದು ದಿಕ್ಕನ್ನು ನಾವು ನೋಡಿಕೊಂಡು ನಾವು ಮನೆ ಕಟ್ಟೋದಕ್ಕೆ ಆರಂಭ ಮಾಡಿದ್ರೆ ನಮ್ಮ ಒಂದು ಕಾರ್ಯ ಯಶಸ್ವಿಯಾಗುತ್ತೆ, ಆ ಮನೆ ಅಭಿವೃದ್ಧಿಯಾಗಿ ಚೆನ್ನಾಗಿ ಬದುಕಿ ಬಾಳಲಿಕ್ಕೆ ಯೋಗ್ಯವಾಗುತ್ತೆ. ಇವಾಗ ಅದು ಯಾವ ದಿಕ್ಕಲ್ಲ ಇರುತ್ತೆ ಅಂತ ತಿಳ್ಕೊಳ್ಳೋಣ. ನೋಡಿ, ವಾಸ್ತುಪುರುಷ ತಲೆ ಯಾವ್ಯಾವ ದಿಕ್ಕಲ್ಲಿರುತ್ತೆ ಅಂದರೆ ನೋಡಿ, ವಾಸ್ತುಪುರುಷನ ತಲೆ ಪೂರ್ವ ದಿಕ್ಕಲ್ಲಿ ಯಾವ ಸಮಯದಲ್ಲಿರುತ್ತೆ? ವಾಸ್ತುಪುರುಷ ಪೂರ್ವ ದಿಕ್ಕಲ್ಲಿ ತಲೆ ಹಾಕಿ ಮಲ್ಕೊಂಡಿರ್ತಾನೆ. ಅದು ಯಾವ್ದು ಯಾವ ಸಮಯದಲ್ಲಿ ಅಂದರೆ ನೋಡಿ, ಭಾದ್ರಪದ, ಆಶ್ವೀಜ, ಕಾರ್ತಿಕ ಈ ಮೂರು ಮಾಸಗಳಲ್ಲಿ ವಾಸ್ತುಪುರುಷ ಭಾದ್ರಪದ, ಆಶ್ವೀಜ, ಕಾರ್ತಿಕ ಈ ಮೂರು ಮಾಸಗಳಲ್ಲಿ ಪೂರ್ವ ದಿಕ್ಕಿಗೆ ತಲೆ ಹಾಕಿರ್ತಾನೆ. ಪೂರ್ವ ದಿಕ್ಕಲ್ಲಿ ತಲೆ ಇರುತ್ತೆ. ಇನ್ನು ಪೂರ್ವದಿಂದ ಅದಕ್ಕೆ ಆಪೋಸಿಟ್ ಬರೋದಾದ್ರೆ ಪಶ್ಚಿಮ, ಪಶ್ಚಿಮಕ್ಕೆ ಕಾಲಿರುತ್ತೆ. ಸೊ ಇವಾಗ ನಾವೇನು ಮಾಡಬೇಕು, ಪೂರ್ವ ದಿಕ್ಕಲ್ಲಿ ಈ ಈ ಒಂದು ಸಮಯದಲ್ಲಿ ನೀವೇನಾದರೂ ಮನೆ ಕಟ್ಟಕ್ಕೆ ಆರಂಭ ಮಾಡಿದ್ರೆ ಈ ಮಾಸಲ್ಲಿ ಪೂರ್ವ ದಿಕ್ಕಲ್ಲಿ ಬಾಗಿಲನ್ನ ಅಂದರೆ ಅಲ್ಲಿಂದ ಅಲ್ಲಿಂದ ಆರಂಭ ಮಾಡ್ಕೋಬೇಕು. ಬಾಗಿಲಿಡೋಕ್ಕೆ, ಮುಖ್ಯದಾರ ಇಡೋದಕ್ಕೆ ಅಲ್ಲೇ ಆರಂಭ ಮಾಡಬೇಕು ನೀವು. ಆದರೆ ಇಲ್ಲಿ ಶಂಕುಸ್ಥಾಪನೆ ಅಂತ ಒಂದು ಮಾಡ್ತೀವಿ. ಬಾಗಿಲಿಡೋದಕ್ಕೂ ಮುಂಚೆ ಭೂಮಿ ಪೂಜೆ ಆದಮೇಲೆ ಶಂಕುಸ್ಥಾಪನೆ ಅಂತ ಮಾಡ್ತೀವಿ, ಪಾಯ ನಾವೆಲ್ಲ ಇದು ಮಾಡೋದಕ್ಕೂ ಮುಂಚೆ. ಆದರೆ ಶಂಕುಸ್ಥಾಪನೆ ಅನ್ನೋದು ಬಹಳ ಮುಖ್ಯವಾದ ವಿಚಾರ. ಅದನ್ನು ನಾವು ಮನೆಯ ಮುಖ್ಯ ಅಂದರೆ ಮನೆಯ ಮಧ್ಯಪ್ರದೇಶದಲ್ಲಿ ಗರ್ಭಸ್ಥಾನ ಅಂತೀವಲ್ಲ, ಅಲ್ಲಿ ಮಾಡ್ಬೇಕು ಅದನ್ನು. ಅದು ಶಂಕುಸ್ಥಾಪನೆ ಮಾಡೋದು ಹೇಗೆ, ಅದು ಏನು ಯಾವ ರೀತಿ ಮಾಡೋದು ಕಂಪ್ಲೀಟಾಗಿ ಬೇರೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈಗ ನಾವು ಫಸ್ಟು ವಾಸ್ತು ಪುರುಷನ ದಿಕ್ಕುಗಳು ಯಾವ ಸಮಯದಲ್ಲಿರುತ್ತೆ ಹೆಂಗಿರುತ್ತೆ ಬಗ್ಗೆ ತಿಳಿಸ್ಕೊಡ್ತೀನಿ, ನೋಡ್ಕೊಳ್ಳಿ. ನೋಡಿ, ಯಾರೇ ಮನೆ ಕಟ್ಟೋದಿದ್ರು ನಿಮಗೆ ರಾಜಯೋಗ ಬರೋದು ಮತ್ತು ವಾಸ್ತು ಪುರುಷ ಕರೆಕ್ಟಾಗಿ ಸಿಗೋದು ಟೈಮ್ ಬಂದು ಆ ಒಂದು ಮಾಸಗಳು ಯಾವ್ದು ನೀವು ತಿಳ್ಕೊಳ್ಳಿ. ನೋಡಿ, ನೀವೇನಾದರೂ ಮನೆ ಭಾದ್ರಪದ ಮಾಸದಲ್ಲಿ ಮನೆ ಕಟ್ಟೋಗೋದ್ರೆ ನಿಮಗೆ ಇಲ್ಲಿ ಕಷ್ಟ ಏನು ಕಾ ಶುಕ್ಲ ಪಕ್ಷದಲ್ಲಿ ಆ ಕಾರ್ಯ ಕಷ್ಟವಾಗಿರುತ್ತೆ, ಫಲ ಬಂದು ಸಂಹಾರ ಆಗುತ್ತೆ. ಯಾಕಂದರೆ ಭಾದ್ರಪದ ಮಾಸದಲ್ಲಿ ನಿಮ್ಗೆ ರಾಜಯೋಗ ಇರೋದಿಲ್ಲ. ವಾಸ್ತು ಪುರುಷನಿಗೆ ಈ ಒಂದು ಭಾದ್ರಪದ ಮಾಸದಲ್ಲಿ ಪೂರ್ವ ದಿಕ್ಕಲ್ಲಿ ಕಾರ್ಯ ಕಷ್ಟವಾಗಿರುತ್ತೆ, ಫಲ ಸಂಹಾರ ಆಗುತ್ತೆ. ಕೃಷ್ಣ ಪಕ್ಷದಲ್ಲಿ ಮಾತ್ರ ನಿಮಗೆ ಭಾದ್ರಪದ ಮಾಸದಲ್ಲಿ ದ್ರವ್ಯ ಕಾರ್ಯ, ದ್ರವ್ಯ ದ್ರವ್ಯ ಸಂಪಾದನೆ ಕಾರ್ಯ ಇರುತ್ತೆ, ಫಲ ಆನಂದ ಇರುತ್ತೆ. ಹಾಗಾಗಿ ನೈಂಟಿ ನೈನ್ ಪರ್ಸೆಂಟ್ ಯಾವ ಯಾರು ಯಾರೂ ಸಹ ಭಾದ್ರಪದ ಮಾಸದಲ್ಲಿ ಮನೆ ಕಟ್ಟೋದು ಸಾಮಾನ್ಯವಾಗಿ ಹೋಗೋದಿಲ್ಲ, ಇದು ನಿಷಿದ್ಧ. ಇನ್ನು ಆಶ್ವೀಜ ಮಾಸ, ಆಶ್ವೀಜ ಮಾಸದಲ್ಲಿ ನೀವು ಮನೆ ಕಟ್ಟೋದಕ್ಕೆ ಏನಾದರೂ ಹೋದರೆ ಪೂರ್ವ ದಿಕ್ಕಲ್ಲಿ ವಾಸ್ತು ಪುರುಷನ ತಲೆ ಇರುತ್ತೆ. ಆ ಟೈಮಲ್ಲಿ ಶುಭ ಕಾರ್ಯಗಳಿಗೆ ಶುಭ ಯೋಗದಲ್ಲಿರ್ತಾನೆ ವಾಸ್ತುಪುರುಷ. ಆ ಅದರ ಫಲ ಬಂದು ಕ್ಷೇಮಾಭಿವೃದ್ಧಿ ಆಗುತ್ತೆ. ನೀವು ಮನೆ ಕಟ್ಟೋದಕ್ಕೆ ತುಂಬ ಅನುಕೂಲ ಆಗುತ್ತೆ. ಅದರಲ್ಲೂ ಶುಕ್ಲ ಪಕ್ಷದಲ್ಲಿ, ಅಂದರೆ ಅಮಾಸೆ ಮುಗಿದ ತಕ್ಷಣವೇ ಸ್ಟಾರ್ಟ್ ಆಗೋದೇ ಶುಕ್ಲ ಪಕ್ಷ. ಅಮಾಸೆಯಿಂದ ನೆಕ್ಸ್ಟ್ ಡೇಯಿಂದನೇ ಹುಣ್ಣಿಮೆವರೆಗೂ ಶುಕ್ಲ ಪಕ್ಷ ಅಂತೀವಿ. ಆ ಒಂದು ಸಮಯದಲ್ಲಿ ನೀವು ಆಶ್ವೀಜ ಮಾಸದಲ್ಲಿ ನೀವು ಆರಾಮಾಗಿ ರಾಜಯೋಗ ಇರುತ್ತೆ. ಒಂದು ನೀವು ಆ ಶುಕ್ಲ ಪಕ್ಷದಲ್ಲಿ ಆಶ್ವೀಜ ಮಾಸದಲ್ಲಿ ಮನೆ ಕಟ್ಟೋದಕ್ಕೆ ಭೂಮಿ ಪೂಜೆ ಆರಂಭ ಮಾಡಿ ಮನೆ ಕಟ್ಟೋದಕ್ಕೆ ಕಟ್ಕೋಬೋದು. ಇನ್ನು ಅದೇ ಒಂದು ಆಶ್ವೀಜ ಮಾಸದಲ್ಲಿ ಕೃಷ್ಣ ಪಕ್ಷದಲ್ಲಿ ನೋಡಿ, ಅಂದರೆ ಹುಣ್ಣಿಮೆಯಿಂದ ನೆಕ್ಸ್ಟ್ ಡೇಯಿಂದ ಹುಣ್ಣಿಮೆ ನೆಕ್ಸ್ಟ್ ಡೇಯಿಂದ ಅಮಾವಾಸ್ಯೆವರೆಗೂ ಕೃಷ್ಣ ಪಕ್ಷ ಅಂತೀವಿ. ಆ ಸಮಯದಲ್ಲಿ ನೀವು ಆಶ್ವೀಜ ಮಾಸದಲ್ಲಿ ಆ ಕಾ ವಾಸ್ತುಪುರುಷ ಶಯನ ಮಲ್ಕೊಂಡಿರ್ತಾನೆ, ಶಯನ ಆ ಟೈಮಲ್ಲಿ ಅದರ ಫಲ ಬಂದು ಮರಣ ಆಗುತ್ತೆ. ನೀವು ಏನಾದರೂ ಆ ಟೈಮಲ್ಲಿ ಮನೆ ಕಟ್ಟೋಕೋದ್ರೆ ನಿಮಗೆ ಅದು ಕೆಟ್ಟ ಪ ಒಂದು ಪ್ರಭಾವ ಬಿದ್ದು ಮರಣ ಸೂಚನೆ ಕಾಡುವಂಥ ಪರಿಸ್ಥಿತಿ ಬರ್ತದೆ. ಹಾಗಾಗಿ ಆಶ್ವೀಜ ಮಾಸದಲ್ಲಿ ಯಾವುದೇ ಕಾರಣಕ್ಕೂ ನೀವು ಕೃಷ್ಣ ಪಕ್ಷದಲ್ಲಿ ಪಾಯ ಹಾಕಬಾರ್ದು, ಮನೆ ಕಟ್ಟಬಾರ್ದು. ಕೃಷ್ಣ ಪಕ್ಷದಲ್ಲಿ ನನಗೆ ತಿಳಿದ ಮಟ್ಟಿಗೆ ನೀವು ಕೃಷ್ಣ ಪಕ್ಷದಲ್ಲಿ ಭಾದ್ರಪದ ಮಾಸದಲ್ಲೂ ಮಾಡಬಾರ್ದು, ಆಶ್ವೀಜ ಮಾಸದಲ್ಲೂ ಮಾಡಬಾರ್ದು, ಕಾರ್ತಿಕ ಮಾಸದಲ್ಲೂ ಮಾಡಬಾರ್ದು. ಇಲ್ಲಿ ಫಲ ನಿಷ್ಫಲ ಕೊಟ್ಟಿದ್ದಾರೆ ಇಲ್ಲಿ. ಮತ್ತೆ ಇನ್ನು ಕಾರ್ತೀಕ ಮಾಸ, ಇದು ರಾಜಯೋಗ, ಎಲ್ಲರಿಗೂ ಸರ್ವ ಶುದ್ಧವಾದ ಶ್ರೇಷ್ಠವಾದ ಯೋಗ ಇದು. ನೋಡಿ, ಕಾರ್ತೀಕ ಮಾಸದಲ್ಲಿ ವಾರಸ್ ವಾಸ್ತುಪುರುಷ ತಲೆ ಪೂರ್ವ ದಿಕ್ಕಲ್ಲಿ ಹಾಕೊಂಡು ಇರ್ತಾನೆ. ಆ ಸಮಯದಲ್ಲಿ ವಿಜಯಯಾತ್ರೆ ಕಾರ್ಯದಲ್ಲಿರ್ತಾನೆ ಕಾ ವಾಸ್ತುಪುರುಷ ಶುಕ್ಲ ಪಕ್ಷದಲ್ಲಿ. ನಿಮಗೆ ಲಾಭ ಯೋಗ ಸಿಗುತ್ತೆ, ಎಲ್ಲ ಕೆಲಸದಲ್ಲಿ ಲಾಭ ಸಿಗುತ್ತೆ. ಈ ಟೈಮಲ್ಲಿ ನೀವು ಭೂಮಿ ಪೂಜೆ ಮಾಡಿ ಮನೆ ಕಟ್ಟಕ್ಕೆ ಪಾಯ ಆರಂಭ ಮಾಡಿದ್ದೆ ಆದರೆ ನಿಮಗೆ ವಿಜಯ ಮತ್ತು ಲಾಭ ಸಿಗುತ್ತೆ, ಯಶಸ್ವಿ ಆಗುತ್ತೆ, ಮನೆ ನಿಮಗೆ ಅಭಿವೃದ್ಧಿ ಆಗುತ್ತೆ. ಆದರೆ ಇದು ಶುಕ್ಲ ಪಕ್ಷಕ್ಕೆ ಮಾತ್ರ ಇದು, ಮತ್ತು ಕೃಷ್ಣ ಪಕ್ಷಕ್ಕೆ ಆಗೋದಿಲ್ಲ. ಯಾಕಂದರೆ ಕೃಷ್ಣ ಪಕ್ಷದಲ್ಲಿ ಗಮನದಲ್ಲಿ ಇರ್ತಾನೆ. ಗಮನ ಅಂದರೆ ಅದಕ್ಕೇನಂತೀವಿ, ಸೃಷ್ಟಿ ಕಾರ್ಯ ಅಥವಾ ಒಂದು ಮೈಥುನ ಕಾರ್ಯ ಅಂತ ಏನಂತೀವಿ, ಆ ಥರದಲ್ಲಿ ಇರ್ತಾನೆ. ಆಗ ನೀವು ಮಾಡೋಕೆ ಹೋದರೆ ಅರಿಷ್ಟ ಆಗುತ್ತೆ.
ಹಾಗಾಗಿ ನೀವು ಕೃಷ್ಣ ಪಕ್ಷದಲ್ಲಿ ಮನೆ ಕಟ್ಟೋದು ಯಾವುದೇ ಕಾರಣ ಯಾವುದೇ ಕಾರಣಕ್ಕೂ ನೀವು ಅದು ಯಾವುದೇ ಸಮಯ ಆಗಿರಲಿ ಮನೆ ಕಟ್ಟೋದು, ಭೂಮಿ ಪೂಜೆ ಮಾಡೋದು, ಪಾಯ ಹಾಕೋದು ಕೃಷ್ಣ ಪಕ್ಷದಲ್ಲಿ ಮಾಡಬಾರದು. ಯಾರು ಮಾಡೋಕ್ಕೆ ಹೋಗಬೇಡಿ. ಆ ಏನೇ ಕಾರ್ಯ ಆಯಿತು ಶುಕ್ಲ ಪಕ್ಷದಲ್ಲೇ ಮಾಡಿ, ತುಂಬ ಅಭಿವೃದ್ಧಿ ಆಗುತ್ತೆ. ಯಾಕಂದರೆ ಶುಕ್ ಚುಕ್ ಚಂದ್ರ ವೃದ್ಧಿ ಆಗ್ತಾ ಇರ್ತಾನೆ ಆ ಸಮಯದಲ್ಲಿ. ಚಂದ್ರ ವೃದ್ಧಿ ಆಗ್ತಾ ಇದ್ದಂಗೆ ನಿಮ್ಮ ಒಂದು ಕೆಲಸ ಕಾರ್ಯಗಳು, ನಿಮ್ಮ ಬೆಳವಣಿಗೆ ವೃದ್ಧಿ ಆಗುತ್ತೆ. ನೋಡ್ಕೊಳ್ಳಿ ನೀವು. ಹಾಗಾದರೆ ಕಾರ್ತೀಕ ಮಾಸ ಮತ್ತು ಆಶ್ವಯುಜ ಮಾಸ ಈ ಎರಡು ಮಾಸಗಳಲ್ಲಿ ಮಾತ್ರ ನೀವು ಮನೆ ಕಟ್ಟೋದಕ್ಕೆ ನಿಮಗೆ ಒಳ್ಳೆ ಯೋಗ ಇರುತ್ತೆ. ಅದು ಶುಕ್ಲ ಪಕ್ಷದಲ್ಲಿ ನೀವು ಮನೆ ಕಟ್ಟೋದಕ್ಕೋ, ಅಂಗಡಿ ಕಟ್ಟೋದಕ್ಕೋ, ರೂಮ್ ಕಟ್ಟೋದಕ್ಕೋ, ಏನು ಕಟ್ಟೋದಕ್ಕೂ ಅದನ್ನು ನೀವು ಪ್ರಾರಂಭ ಮಾಡೋದಕ್ಕೆ ಒಳ್ಳೆ ಸಮಯ ಇದು. ಇನ್ನು ಮಾರ್ಗಶಿರ ಪುಷ್ಯ ಮಾಘ, ಮಾರ್ಗಶಿರ ಮಾಸ ನಿಮಗೆ ಶುಕ್ಲ ಪಕ್ಷ ಮಾರ್ಗಶಿರ ಮಾಸದಲ್ಲಿ ವಾಸ್ತುಪುರುಷ ದಕ್ಷಿಣಕ್ಕೆ ತಲೆ ಹಾಕಿರ್ತಾನೆ. ವಾಸ್ತುಪುರುಷ ದಕ್ಷಿಣಕ್ಕೆ ತಲೆ ಆಗಿದ್ದಾಗ ಮಾರ್ಗಶಿರ ಮಾಸದಲ್ಲಿ ಕೃಷ್ಣ ಶುಕ್ಲ ಪಕ್ಷದಲ್ಲಿ ತುಂಬ ಕಷ್ಟ ಇರುತ್ತೆ, ಸಂಹಾರ ಬರುತ್ತೆ. ಅದು ಸೇಮ್ ಸೇಮ್ ಒಂದೇ ರಿಸಲ್ಟೇ. ಸೊ ಹಾಗಾಗಿ ಆ ಒಂದು ಮಾರ್ಗಶಿರ ಮಾಸದಲ್ಲಿ ನೀವು ಮಾಡಂಗಿಲ್ಲ, ನಿಷಿದ್ಧ. ಮಾರ್ಗಶಿರ ಮಾಸದಲ್ಲಿ ನೀವು ಯಾವುದೇ ಕಾರಣಕ್ಕೂ ಯಾವುದೇ ಒಂದು ಪಾಯ ಕೆಲಸಗಳನ್ನ, ಮನೆ ಕಟ್ಟೋ ಕೆಲಸನ ಮಾಡೋ ಹಾಗಿಲ್ಲ. ಇನ್ನು ಪುಷ್ಯ ಮಾಸ, ಪುಷ್ಯ ಮಾಸದಲ್ಲಿ ಶುಭ ಇರುತ್ತೆ, ಶುಕ್ಲ ಪಕ್ಷದಲ್ಲಿ ಕ್ಷೇಮ ಇರುತ್ತೆ, ಕಾರ್ಯ ಫಲ ನೀವು. ಮತ್ತು ಮಾಘ ಮಾಸ, ಮಾಘ ಮಾಸ ಶುಕ್ಲ ಪಕ್ಷದಲ್ಲಿ ನಿಮಗೆ ವಿಜಯ ಅಂತ ಇರುತ್ತೆ, ಲಾಭ ಕಾರ್ಯ ಇರುತ್ತೆ. ಹಾಗಾಗಿ ನಿಮಗೆ ಇಲ್ಲಿ ಪುಷ್ಯ ಮಾಸ ಮತ್ತು ಮಾಘ ಮಾಸದಲ್ಲಿ ದಕ್ಷಿಣ ದಿಕ್ಕಕ್ಕೆ ತಲೆ ಹಾಕಿರ್ತಾನೆ ಯಾರು ವಾಸ್ತುಪುರುಷ. ದಕ್ಷಿಣ ದಿಕ್ಕಕ್ಕೆ ನೀವು ಬಾಗಿಲಿಡೋದಾದರೆ ಅಥವಾ ಅಂಗಡಿ ಕಟ್ಟೋದಾದರೆ ಇಲ್ಲಿ ನೀವು ಮಾಘ ಮತ್ತು ಪುಷ್ಯ ಮಾಸದಲ್ಲಿ ಆ ಶುಕ್ಲ ಪಕ್ಷದಲ್ಲಿ ಮಾತ್ರ ಮಾಡ್ಕೋಬೋದು. ಆದರೆ ಮಾರ್ಗಶಿರ ಮಾಸದಲ್ಲಿ ಮಾಡ್ಕೊಳ್ಳೋ ಹಾಗಿಲ್ಲ, ಮತ್ತು ಕೃಷ್ಣ ಪಕ್ಷದಲ್ಲಿ ಮಾಡೋ ಹಾಗಿಲ್ಲ. ಇದೇ ಮಾ ಪುಷ್ಯ ಮತ್ತು ಮಾಘ ಮಾಸದಲ್ಲಿ ನೀವು ಕೃಷ್ಣ ಪಕ್ಷದಲ್ಲಿ ಯಾವುದೇ ಕಾರಣಕ್ಕೂ ಭೂಮಿ ಪೂಜೆ, ಪಾಯ ಹಾಕೋದು ಮಾಡೋ ಹಾಗಿಲ್ಲ. ಇದು ಅರಿಷ್ಟ ಮತ್ತು ಮರಣ ಬರುತ್ತೆ ಇಲ್ಲಿ, ನೋಡ್ಕೊಳ್ಳಿ ಇದನ್ನ. ಇನ್ನು ವಾಸ್ತುಪುರುಷ ಫಾಲ್ಗುಣ ಮಾಸದಲ್ಲಿ ಪಶ್ಚಿಮ ಫಾಲ್ಗುಣ ಚೈತ್ರ ವೈಶಾಖ ಮಾಸದಲ್ಲಿ ಪಶ್ಚಿಮ ದಿಕ್ಕಲ್ಲಿ ತಲೆ ಹಾಕಿರ್ತಾನೆ. ಇಲ್ಲಿ ಕೂಡ ನಿಮಗೆ ಕಷ್ಟ ಸಂಹಾರ ಇರುತ್ತೆ ಫಾಲ್ಗುಣ ಮಾಸದಲ್ಲಿ. ಇಲ್ಲೂ ಸಹ ನೀವು ಫಾಲ್ಗುಣ ಮಾಸ ನಿಷಿದ್ಧ ನಿಮಗೆ. ಫಾಲ್ಗುಣ ಮಾಸದಲ್ಲಿ ನೀವು ಪಾಯ ಹಾಕೋಗಿಲ್ಲ, ಯಾವುದೇ ಕಾರಣಕ್ಕೂ ಮಾಡಬಾರದು. ಅದು ಬಿಟ್ಟರೆ ನಿಮಗೆ ಚೈತ್ರ ಮತ್ತು ವೈಶಾಖ ಇಲ್ಲಿ ಕೂಡ ನಿಮಗೆ ಮಾಡೋಕ್ಕೆ ಅನುಕೂಲ ಇದೆ. ಚೈತ್ರ ಮತ್ತು ವೈಶಾಖ ಮಾಸದಲ್ಲಿ ನಿಮಗೆ ಪಶ್ಚಿಮ ದಿಕ್ಕಲ್ಲಿ ತಲೆ ಹಾಕಿರ್ತಾನೆ ವಾಸ್ತುಪುರುಷ. ಹಾಗಾಗಿ ಶುಭಯೋಗ, ಕ್ಷೇಮಾಭಿವೃದ್ಧಿ, ವಿಜಯಯಾತ್ರೆ, ಲಾಭ ಕಾರ್ಯ ಆಗುತ್ತೆ ನಿಮಗೆ. ಹಾಗಾಗಿ ಚೈತ್ರ ಮಾಸ ವೈಶಾಖ ಮಾಸದ ಶುಕ್ಲ ಪಕ್ಷಗಳಲ್ಲಿ ನೀವು ಮನೆ ಕಟ್ಟೋದಕ್ಕೆ, ಪಾಯ ಆಗೋದಕ್ಕೆ ಆರಂಭ ಮಾಡ್ಬೋದು. ಆದರೆ ಕೃಷ್ಣ ಪಕ್ಷದಲ್ಲಿ ಮಾಡೋ ಹಾಗಿಲ್ಲ. ಕೃಷ್ಣ ಪಕ್ಷದಲ್ಲಿ ಯಾವ ಮಾಸದಲ್ಲೂ ಮಾಡೋ ಹಾಗಿಲ್ಲ. ಶುಕ್ಲ ಪಕ್ಷ ಅಂದರೆ ಚೈತ್ರ ಮಾಸ ವೈಶಾಖ ಮಾಸದ ಶುಕ್ಲ ಪಕ್ಷಗಳಲ್ಲಿ, ಶುಕ್ಲ ಪಕ್ಷ ಅಂದರೆ ಗೊತ್ತಿ ತಿಳ್ಕೊಬೇಕು ನೀವು. ಅಮ್ ಆ ಶುಕ್ಲ ಪಕ್ಷ ಅಂದರೆ ಅಮಾವಾಸ್ಯೆ ಮುಗಿದ ಮೊದಲನೇ ದಿನದಿಂದಲೇ ಸ್ಟಾರ್ಟ್ ಆಗೋದೇ ಶುಕ್ಲ ಪಕ್ಷ.
ಹುಣ್ಣಿಮೆವರೆಗೂ ಇರುತ್ತೆ ಶುಕ್ಲ ಪಕ್ಷ. ಹುಣ್ಣಿಮೆ ನಂತರ ಬರೋದು ಕೃಷ್ಣ ಪಕ್ಷ. ಹಾಗಾಗಿ ಏನೇ ಒಳ್ಳೆಯ ಕೆಲಸಗಳು ಶುಭ ಕಾರ್ಯಗಳು ಮಾಡೋದಿದ್ರು ನಾವು ಶುಕ್ಲ ಪಕ್ಷದಲ್ಲೇ ಮಾಡ್ಕೋಬೇಕು. ನೆಕ್ಸ್ಟ್ ಇನ್ನು ಜ್ಯೇಷ್ಠ, ಆಷಾಢ, ಶ್ರಾವಣ. ಇಲ್ಲೂ ಅಷ್ಟೇ ಜ್ಯೇಷ್ಠ ಮಾಸದಲ್ಲಿ ನಿಮಗೆ ಮನೆ ಕಟ್ಟೋದಕ್ಕೆ ಒಂದು ಚೂರು ಪರ್ಮಿಷನ್ ಇಲ್ಲ, ಕಷ್ಟ ಸಂಹಾರ ಬರುತ್ತೆ. ಕಾರ್ಯ ಶುಕ್ಲ ಪಕ್ಷದಲ್ಲಿ ಎಲ್ಲದಷ್ಟೇ. ಇಲ್ಲಿ ಕ ಕೃಷ್ಣ ಪಕ್ಷದಲ್ಲಿ ಕೊಟ್ಟಿದ್ದಾರೆ, ಆದರೂ ಬೇಡ, ಕೃಷ್ಣ ಪಕ್ಷದಲ್ಲಿ ಮಾಡೋದೇ ಬೇಡ. ನಿಮ್ಗೇನಿದ್ರು ಎರಡು ಮಾಸ ಮಾತ್ರ. ಇಲ್ಲಿ ವಾಸ್ತುಪುರುಷ ಆಷಾಢ ಮತ್ತು ಶ್ರಾವಣದಲ್ಲಿ ಉತ್ತರ ದಿಕ್ಕಿಗೆ ತಲೆ ಹಾಕಿರ್ತಾನೆ. ಆದರೆ ಸರ್ವೇ ಸಾಮಾನ್ಯವಾಗಿ ಆಷಾಢ ಮಾಸದಲ್ಲಿ ಯಾರು ಶೂನ್ಯ ಮಾಸ ಬರುತ್ತೆ, ಯಾರು ಮನೆ ಕಟ್ಟೋದಕ್ಕೆ ಹೋಗೋಲ್ಲ, ಇದು ಕೂಡ ನಿಷಿದ್ಧ ನಮಗಿಲ್ಲಿ. ಆದರೆ ಶಾಸ್ತ್ರ ಕೆಲವು ಸಮ್ಮತಿ ಇದೆ, ಅದರಿಂದ ಸಾಮಾನ್ಯವಾಗಿ ಯಾರು ಮಾಡೋದಿಲ್ಲ ಇಲ್ಲಿ. ನಿಮ್ಗೇನಿದ್ರು ಶ್ರಾವಣ ಮಾಸದಲ್ಲಿ ಮಾಡ್ಕೋಬೋದು. ಶ್ರಾವಣ ಮಾಸದಲ್ಲಿ ಶುಕ್ಲ ಪಕ್ಷದಲ್ಲಿ ನೀವು ನೀವು ಯಾವುದೇ ಮನೆ ಕಟ್ಟೋದಕ್ಕೆ, ಅಂಗಡಿ ಕಟ್ಟೋದಕ್ಕೆ, ಅಥವಾ ಏನೇ ಒಂದು ಕಾರ್ಯ ಶುಭ ಕಾರ್ಯ ಮಾಡೋದಕ್ಕೆ ನಿಮಗೆ ವಿಜಯ ಲಾಭ ಇದೆ, ಮಾಡ್ಕೋಬೋದು. ಹಂಗಾಗಿ ನಿಮಗೆ ಬರುವ ನಾಲ್ಕೈದು ಮಾಸಗಳು ಯಾವುವು? ಶ್ರಾವಣ, ವೈಶಾಖ, ಚೈತ್ರ, ಮಾಘ, ಪುಷ್ಯ ಮತ್ತು ಕಾರ್ತಿಕ್, ಆಶ್ವೀಜ. ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಈ ಒಂದು ವರ್ಷದಲ್ಲಿ ಏಳು ಮಾಸಗಳು ನಿಮಗೆ ಮನೆ ಕಟ್ಟೋದಕ್ಕೆ, ಮನೆ ಆರಂಭ ಪಾಯ ಮಾಡಿ ಆರಂಭ ಹಾಕಿ ಮನೆ ಕಟ್ಟಡಿ ನೀವು ಸ್ವಂತ ಮನೆ ಅಭಿವೃದ್ಧಿ ಮಾಡ್ಕೊಳ್ಳೋದಕ್ಕೆ ನಿಮ್ಗೆ ಒಳ್ಳೆ ಶುಭ ಸಮಯಗಳು ಈ ಮಾಸದಲ್ಲಿ ಮಾತ್ರ. ಇನ್ನು ಭಾದ್ರಪದ ಮಾಸದಲ್ಲಿ ಮಾಡೋಂಗಿಲ್ಲ. ಮಾರ್ಗಶಿರ ಅಟ್ಲಿ ಇವಾಗ ಪ್ರೆಸೆಂಟ್ ಮಾರ್ಗಶಿರ ನಡೀತಾ ಇದ್ದಂಗಿದೆ, ಮಾರ್ಗಶಿರದಲ್ಲಿ ಮಾಡೋಂಗಿಲ್ಲ. ಮತ್ತು ಫಾಲ್ಗುಣ ಮಾಸದಲ್ಲಿ ನೀವು ಮಾಡೋಂಗಿಲ್ಲ. ಮತ್ತು ಜ್ಯೇಷ್ಠ ಮಾಸದಲ್ಲಿ ಮತ್ತು ಆಷಾಢ ಮಾಸದಲ್ಲೂ ಮಾಡೋಂಗಿಲ್ಲ. ಇಲ್ಲಿ ಆಷಾಢ ಮಾಸದಲ್ಲಿ ಮಾಡಿದೆ ಮಾಡ್ಬೋದು ಅಂತ ಕೊಟ್ಟಿದೆ, ಆದರೂ ಬೆಟ್ ಮಾಡೋದು ಬೇಕಾಗಿಲ್ಲ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಶೂನ್ಯ ಮಾಸ ಬರುತ್ತೆ, ಯಾರೂ ಸಾಮಾನ್ಯವಾಗಿ ಮಾಡಲ್ಲ ಇಲ್ಲಿ. ಹಾಗಾಗಿ ವಾಸ್ತು ಪುರುಷ ಯಾವ ದಿಕ್ಕಲ್ಲಿ ತಲೆ ಹಾಕಿರ್ತಾನೋ ಆ ದಿಕ್ಕಿಗೆ ನೀವು ದ್ವಾರ ಬಾಕಲ್ನ, ಫ್ರಂಟ್ ಡೋರ್ನ, ಮುಖ್ಯ ದ್ವಾರನ ಇಟ್ಟು ನೀವು ಕೆಲಸ ಸ್ಟಾರ್ಟ್ ಮಾಡ್ಬೋದು. ಹಾಗಾಗಿ ನಿಮಗೆ ಶ್ರೇಷ್ಠವಾದ ಮಾಸಗಳು ಯಾವ್ಯಾವ ರಾಶಿಗೆ ಯಾವ್ಯಾವ ಮಾಸ ಶ್ರೇಷ್ಠ ಅಂತಲೂ ಇರುತ್ತೆ, ಅದು ನೆಕ್ಸ್ಟ್ ನಾನು ತಿಳಿಸ್ಕೊಡ್ತೀನಿ ವಿಡಿಯೋ ನಿಮಗೆ. ನೋಡಿ, ಈಗ ನಿಮಗೆ ಆ್ಯಕ್ಚುಲಿ ಮಾರ್ಗಶಿರ ಮಾಸ ನಡೀತದೆ. ಮಾರ್ಗಶಿರ ಮುಗಿತಾನೆ ಪುಷ್ಯ ಬರುತ್ತೆ. ಪುಷ್ಯದಲ್ಲಿ ನಿಮಗೆ ಇನ್ನೇನು ಪುಷ್ಯ ಸ್ಟಾರ್ಟ್ ಆಗ್ತದೆ, ಪುಷ್ಯದಲ್ಲಿ ಮಾಡ್ಬೋದು. ಪುಷ್ಯ ಮುಗಿತಾನೆ ನಿಮಗೆ ಆಲ್ಮೋಸ್ಟು ಜನವರಿ ಲಾಸ್ಟ್ ಲಾಸ್ಟಲ್ಲಿ ನಿಮಗೆ ಮಾಘ ಸ್ಟಾರ್ಟ್ ಆಗುತ್ತೆ. ಮಾಘ ಮಾಸದಿಂದ ನೀವು ಎಲ್ಲ ಶುಭ ಕಾರ್ಯಗಳನ್ನು ಮಾಡ್ಕೋಬೋದು. ಮನೆಯದೊಂದೇ ಅಲ್ಲ, ಮನೆ ಕಟ್ಬೋದು, ಮದುವೆ ಮಾಡ್ಕೋಬೋದು, ಗೃಹ ಪ್ರವೇಶ, ಎಲ್ಲ ಥರ ಶುಭ ಕಾರ್ಯಗಳು ಮಾಘ ಮಾಸದಲ್ಲಿ ಮಾಡ್ಕೋಬೋದು ನೀವು. ಇದು ಇವತ್ತಿನ ವಿಚಾರ ಗೆಳೆಯರೆ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಷ್ಟು ವೀಡಿಯೋಗಳೇ ನಿಮಗೆ ಸಿಗ್ತದೆ. ನೆಕ್ಸ್ಟ್ ಇನ್ನು ಶಂಕುಸ್ಥಾಪನೆ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ ನಾನು, ಯಾವ ರೀತಿ ಮಾಡಬೇಕು ಅದನ್ನು, ಯಾವ ಕಾ ಯಾವ ದಿಕ್ಕಲ್ಲಿ ಮಾಡಬೇಕು ಅನ್ನೋದ್ರ ಬಗ್ಗೆ ವಿಡಿಯೋ ತಂದು ಕೊಡ್ತೀನಿ. ವಿಡಿಯೋ ಇಷ್ಟ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅಭಿಪ್ರಾಯನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.